ಹಲೋ ವೀಕ್ಷಕ ಬಂಧುಗಳೇ, siyaram Kannada YouTube ಚಾನಲ್ಗೆ ನಿಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ನಾನು ಇಂದು ನಿಮಗೆ ನವಿಲ್ಕೋಲ್ಗಡ್ಡೆಯ ಸೊಪ್ಪನ್ನು ಬಳಸಿ ರುಚಿಕರವಾದ ಮತ್ತು ಆರೋಗ್ಯಕರವಾದ ಪಲ್ಯವನ್ನು ಹೇಗೆ ತಯಾರು ಮಾಡೋದು ಅಂತ ತೋರಿಸ್ತೇನೆ. ವೀಕ್ಷಕರೇ, ಇದಕ್ಕೆ ನೋಡಿ ಒಂದು ದೊಡ್ಡದಾದಂಥ ಉಳ್ಳಾಗಡ್ಡೆ ಕೊಚ್ಚಿಟ್ಕೊಂಡಿದ್ದೇನೆ, ಹಾಗೆಯೇ ಒಂದು ಟೊಮೆಟೊವನ್ನು ಕೊಚ್ಚಿಟ್ಕೊಂಡಿದ್ದೇನೆ. ನೋಡಿ ವೀಕ್ಷಕರೇ, ಈ ಸೊಪ್ಪು, ಇದೇ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಅದನ್ನು ಒಂದು ಬಾಣಲೆಯಲ್ಲಿ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಅದನ್ನು ಹಸಿ ಹೋಗುವಂತೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದು ಚೆನ್ನಾಗಿ ಬೆಂದ ನಂತರ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಬೇಕು ವೀಕ್ಷಕರೇ. ಅದನ್ನು ತೆಗೆದಿಟ್ಕೊಂಡು ಅದೇ ಪಾತ್ರೆಯಲ್ಲಿ ಅದೇ ಬಾಣಲೆಯಲ್ಲಿ ಸ್ವಲ್ಪನೇ ಎಣ್ಣೆಯನ್ನು ಹಾಕಿ ಮೊದಲೇ ಹೆಚ್ಚಿಟ್ಕೊಂಡಂತಹ ಬೆಳ್ಳುಳ್ಳಿ ಉಳ್ಳಾಗಡ್ಡೆಯನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಹಸಿ ಹೋಗುವಂತೆ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟೋ ಮನೆಗಳಲ್ಲಿ ಈ ನವಿಲು ಕೋಲ್ಗಡ್ಡೆ ಸೊಪ್ಪನ್ನು ಎಸ್ದು ಬಿಡ್ತಾರೆ, ಹಾಗೆ ಮಾಡಬೇಡಿ. ನಿಜವಾಗೂ ತುಂಬಾ ಚೆನ್ನಾಗಾಗ್ತದೆ. ನೀವು ಮಾಡಿ ನೋಡಿ, ರುಚಿ ನೋಡಿ, ಅನಂತರ ನನಗೆ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅದರ ರುಚಿ ಎಷ್ಟು ಚೆನ್ನಾಗಿರ್ತದೆ ಅಂತ. ಹೊತ್ತಿಸಬಾರ್ದಾದರೆ ಮಾತ್ರ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ನೋಡಿ, ಇದಕ್ಕೆ ಒಂದು ಹಸಿಮೆಣಸನ್ನು ಕೂಡ ಸೇರಿಸಿದ್ದೇನೆ. ಅವು ಮೂರನ್ನು ಚೆನ್ನಾಗಿ ಬೇಯಿಸ್ಕೊಂಡಾದ ನಂತರ ಒಂದು ಟೊಮೆಟೊವನ್ನು ಹೆಚ್ಚಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಾಯಿದ್ದೇನೆ. ಅವು ನಾಲ್ಕನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಹಸಿ ಹೋಗುವಂತೆ ಅದನ್ನು ಹುರಿದ್ಕೊಂಡ ನಂತರ ಅದಕ್ಕೆ ಒಂದು ಚಿಟಿಕೆ ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ವೀಕ್ಷಕರೇ. ನಾನು ಹಾಕಿದ್ದೇನೆ ನೋಡಿ, ಹಸಿ ಅರಿಶಿಣ ಮತ್ತು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಬೆಂದಿದೆ. ಅದಕ್ಕೆ ಮೊದಲೇ ಹುರ್ಕೊಂಡಿಟ್ಟಂತಹ ಈ ನವಿಲುಕೋಲ್ಗಡ್ಡೆಯ ಸೊಪ್ಪನ್ನು ಅದಕ್ಕೆ ಸೇರಿಸ್ಕೋಬೇಕು ವೀಕ್ಷಕರೇ. ಸೇರಿಸಿ ಅವೆರಡನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಅದನ್ನು ಹುರಿದ್ಕೊಳ್ಬೇಕು. ಸಣ್ಣ ಉರಿಯಲ್ಲಿ ಹುರಿದ್ಕೋಬೇಕು ಅದನ್ನು. ಅದಕ್ಕೆ ಅವೆರಡು ಪದಾರ್ಥಗಳನ್ನು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಅದಕ್ಕೆ ಮೊದಲೇ ತುರಿದುಕೊಂಡಿಟ್ಟಂಥ ಹಸಿ ಕೊಬ್ಬರಿಯನ್ನು ಅದಕ್ಕೆ ಉದುರಿಸ್ತಾ ಇದ್ದೇನೆ ನೋಡಿ. ಅದನ್ನು ಉದುರಿಸಿ ಎರಡು ನಿಮಿಷ ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡಾಗ ತುಂಬಾ ರುಚಿಯಾದಂತಹ ಮತ್ತು ಆರೋಗ್ಯಕರವಾದಂಥ ಒಂದು ಪಲ್ಯ ರೆಡಿ ಆಗ್ತದೆ ವೀಕ್ಷಕರೇ. ಇದನ್ನು ನೀವು ರೊಟ್ಟಿ, ಚಪಾತಿ ಮತ್ತು ಅನ್ನದ ಜೊತೆಗೆ ಸವಿಬಹುದು, ತುಂಬಾ ಚೆನ್ನಾಗಿರ್ತದೆ ವೀಕ್ಷಕರೇ. ಇದೇ ಪ್ರಥಮ ಬಾರಿಗೆ ನನ್ನ ಚಾನಲನ್ನು ನೀವು ನೋಡ್ತಾ ಇರೋರಾದರೆ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮನೆಯಲ್ಲಿರುವಂತಹ ಈ ಪದಾರ್ಥವನ್ನೆಲ್ಲ ಬಳಸಿ ಈ ಸೊಪ್ಪನ್ನು ಹಾಗೆ ಎಸೆದೆ ಇದನ್ನು ಒಂದು ರೆಸಿಪಿಯನ್ನು ರೆಡಿ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ಚೆನ್ನಾಗಿರ್ತದೆ. ಈ ರೆಸಿಪಿ ಹೇಗಿದೆ ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲಿವರೆಗೆ ಈ ರೆಸಿಪಿಯನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you, bye bye.